Hi all, welcome back to my Fun Family YouTube channel. ಎಲ್ಲರೂ ಹೆಂಗದಿರಿ? ನಾನು ನೋಡ್ರಿ ಭಾಳ ಆರಾಮದೇನ್ರಿ. ನಾ ಇವತ್ತು ಮಾಡೇನ್ರಿ Crispy and tasty ಉಳ್ಳಾಗಡ್ಡಿ ಬಜ್ಜಿ. ಬರ್ರಿ ಹೆಂಗೆ ಮಾಡೋನು ಅಂತ ನೋಡ್ಕೊಂಬರೋನು. ನಾ ಇಲ್ಲಿ ತೊಗೊಂಡೇನ್ರಿ ಒಂದು ಬೌಲ್ ಕಡಲೆ ಹಿಟ್ಟು, ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನ್ರಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನ್ರಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ತೊಗೊಂಡೇನ್ರಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ತೊಗೊಂಡೇನ್ರಿ. ಬರ್ರಿ ಇವಾಗ ಒಂದು ಬೌಲ್ ತೊಗೋಬೇಕ್ರಿ, ಅದಕ್ಕೆ ಕಡಲೆ ಹಿಟ್ಟು ಸೇರಿಸ್ಕೋಬೇಕ್ರಿ. ಈಗ ನಾವು ತೊಗೊಂಡಿರೋ ಅಕ್ಕಿ ಹಿಟ್ಟನ್ನು ಅದಕ್ಕೆ ಸೇರಿಸ್ಕೋಬೇಕ್ರಿ. ಈಗ ನೋಡ್ರಿ ಎರಡನ್ನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕ್ರಿ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಸೇರಿಸ್ಕೋಬೇಕು, 2 ಸ್ಪೂನ್ ಖಾರ ಸೇರಿಸ್ಕೋಬೇಕ್ರಿ. ನಾವು ಕಟ್ ಮಾಡಿರೋಂಥ ಕೊತ್ತಂಬರಿ ಸೇರಿಸ್ಕೋಬೇಕು. ಅದನ್ನೆಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಕಟ್ ಮಾಡಿರೋಂಥ ಉಳ್ಳಾಗಡ್ಡಿನೂ ಅದಕ್ಕೆ ಸೇರಿಸ್ಕೋಬೇಕು. ಉಳ್ಳಾಗಡ್ಡಿ ನೋಡ್ರಿ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡಿರ್ಬೇಕ್ರಿ. ಈಗೆಲ್ಲನೂ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ನಾವು ಅದಕ್ಕೆ ಎಷ್ಟು ಬೇಕಷ್ಟು ನೀರು ನೋಡ್ಕೊಂಡು ಸೇರಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಗಟ್ಟಿ ಇರಬೇಕ್ರಿ ನೋಡ್ರಿ. ಇವಾಗ ಹೆಂಗೆ ಬಂದೈತಿ, ಗಟ್ಟಿಯಾಗಿ ಇರ್ಬೇಕು ನೋಡ್ರಿ. ಈಗ ನಾವು ಅದಕ್ಕೆ ಓಮ್ ಕಾಳು ಸೇರಿಸ್ಕೋಬೇಕು ನೋಡ್ರಿ. ಈಗ ಮತ್ತೊಂದು ಸರಿ ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಈಗ ನಾವು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗೋವರೆಗೂ ಕಾಯ್ಬೇಕು ನೋಡ್ರಿ. ಇವಾಗ ಎಣ್ಣೆ ಬಿಸಿ ಆಗೈತ್ರಿ. ಈಗ ಬರ್ರಿ ಬಜ್ಜಿ ಹಾಕೊಳಕತ್ತೇನೆ ರೀ. ನೀವು ಸ್ಪೂನ್ಲೇನು ಹಾಕೋಬೋದು, ಇಲ್ಲಪ್ಪ ಅಂತಂದ್ರೆ ಕೈಲೇನು ಹಾಕೋಬೋದು ನೋಡ್ರಿ. ಈಗ ನೋಡಕತ್ತೀರಲ್ಲ ಎಷ್ಟು ಚೆನ್ನಾಗಿ ಬಂದಾವಂತ. ಈಗ ನೋಡ್ರಿ ನಾವು ಸ್ವಲ್ಪ ತಿರುಗಿ ಹಾಕೋಬೇಕ್ರಿ ಅವನ್ನ. ಅವು ನೋಡ್ರಿ ಎಣ್ಣೆ ಒಳಗೆ ಚಲೋತ್ನಂಗೆ ಕರಿಬೇಕ್ರಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಚಲೋತ್ನಂಗೆ ಕರಿಬೇಕ್ರಿ. ಇವಾಗ ನೋಡ್ರಿ ಗೋಲ್ಡನ್ ಬ್ರೌನ್ ಆಗಿದಾವ್ರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಾವ್ರಿ.
ನೋಡ್ರಿ, ಈಗ ನಾವು ಮಾಡಿರೋದು ರೆಡಿ ಆಯಿತು, Crispy and tasty ಉಳ್ಳಾಗಡ್ಡಿ ಬಜ್ಜಿ. ನೀವು ಮನೇಲಿ ಟ್ರೈ ಮಾಡಿರಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.